ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಈ ಸಾರ್ವಜನಿಕ ಆದಾಯದ ಮೂಲಗಳ ಟಾಪಿಕನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ಹಿಂದಿನ ತರಗತಿಯಲ್ಲಿ ನಾವೇನು ಮಾಡಿದ್ವಿ? ಸಾರ್ವಜನಿಕ ಆದಾಯದ ಮೂಲಗಳಲ್ಲಿ ಒಂದನೆಯ ಮೂಲದ ಬಗ್ಗೆ ಚರ್ಚೆಯನ್ನು ಮಾಡಲಾಗಿತ್ತು. ಅಂದ್ರೆ ತೆರಿಗೆ ಆದಾಯ ಎಂದರೇನು, ತೆರಿಗೆಯ ಆದಾಯದಲ್ಲಿ ಬರುವಂಥ ಪ್ರಮುಖ ಆದಾಯದ ಮೂಲಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿತ್ತು. ಇವತ್ತಿನ ತರಗತಿಯಲ್ಲಿ ಈ ಸಾರ್ವಜನಿಕ ಆದಾಯದ ಮೂಲಗಳಲ್ಲಿ ಎರಡನೆಯ ಮೂಲ ತೆರಿಗೆಯೇತರ ಮೂಲ, ಇಂಗ್ಲೀಷ್ ಒಳಗೆ ನಾನ್ ಟ್ಯಾಕ್ಸ್ ರೆವೆನ್ಯೂ ಅಂತೇಳಿ ಕರಿತೀವಿ. ಅಂದ್ರೆ ಟ್ಯಾಕ್ಸನ್ನು ಹೊರತುಪಡಿಸಿ ಈ ನಾನ್ ಟ್ಯಾಕ್ಸ್ ಮೂಲಕ ಸರ್ಕಾರವು ಕೂಡ ಏನು ಮಾಡ್ತದೆ? ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತದೆ. ಇವತ್ತು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇಲ್ಲಿ ನೋಡ್ರಿ, ಟ್ಯಾಕ್ಸ್ಗಳ ಮೂಲಗಳನ್ನು ಹೊರತುಪಡಿಸಿ, ಅಂದರೆ ತೆರಿಗೆಯ ಮೂಲಗಳನ್ನು ಹೊರತುಪಡಿಸಿ ಅಥವಾ ಟ್ಯಾಕ್ಸನ್ನು ಹೊರತುಪಡಿಸಿ ಸರ್ಕಾರ ಏನು ಮಾಡ್ತದೆ? ಬೇರೆ ಮೂಲಗಳಿಂದ ಬರುವಂಥ ಆದಾಯವನ್ನು ನಾವೇನು ಕರಿತೀವಿ? ನಾನ್ ಟ್ಯಾಕ್ಸ್ ರೆವೆನ್ಯೂ ಅಂತೇಳಿ ಕರಿತೀವಿ. ಏನ್ರಿ? ಟ್ಯಾಕ್ಸನ್ನು ಹೊರತುಪಡಿಸಿ ಇತರೆ ಮೂಲಗಳಿಂದ ಪಡೆದುಕೊಳ್ಳುವಂಥ ಆದಾಯಕ್ಕೆ ನಾವು ತೆರಿಗೆಯೇತರ ಆದಾಯ ಅಂತೇಳಿ ಕರಿತೀವಿ. ಇದು ಈ ನಾನ್ ಟ್ಯಾಕ್ಸ್ ರೆವೆನ್ಯೂ ಏನಿದೆಯಲ್ಲ, ಇದರ ಒಂದು ಸಹಾಯದಿಂದ ಸರ್ಕಾರ 2024 ಮತ್ತು 25ನೇ ಸಾಲಿನಲ್ಲಿ ಹೆಚ್ಚು ಕಡಿಮೆ 5,37,544 ಕೋಟಿ ರೂಪಾಯಿಯನ್ನು ಈ ತೆರಿಗೆಯೇತರ ಆದಾಯದ ಮೂಲಕ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಯಾವುದು ಮಾಡಿದೆ? ಸರ್ಕಾರವು ಮಾಡಿದೆ. ಯಾವಾಗ? 2024 ಮತ್ತು 25ನೇ ಒಂದು ಸಾಲಿನೊಳಗೆ. ಏನು ನಾನ್ ಟ್ಯಾಕ್ಸ್ ರೆವೆನ್ಯೂ ಪ್ರಮಾಣ ಎಷ್ಟಿತ್ತು? 5,37,544 ಕೋಟಿ ರೂಪಾಯಿಯಷ್ಟು ಇತ್ತು. ಇಲ್ಲಿ ಗಮನಿಸಬೇಕಾಗಿದ್ದು, ಈ ನಾನ್ ಟ್ಯಾಕ್ಸ್ ರೆವೆನ್ಯೂ ಏನಿದೆಯಲ್ಲ, ಇದರಲ್ಲಿ ಕೂಡ ಕೆಲವೊಂದು ಪ್ರಮುಖ ಸಬ್ ವಿಧಗಳು ಕಂಡು ಬರ್ತಾವು. ಅವು ಯಾವ ಅಂತೇಳಿ ಚರ್ಚೆಯನ್ನು ಮಾಡೋಣ.
ಅದರಲ್ಲಿ ಬರುವಂಥ ಒಂದನೆಯ ಪ್ರಮುಖ ಆದಾಯದ ಮೂಲ ಸಾರ್ವಜನಿಕ ಉದ್ಯಮಗಳಂತೇಳಿ. ಅದಕ್ಕೆ ನಾವು ಇಂಗ್ಲೀಷ್ ಒಳಗೆ ಪಬ್ಲಿಕ್ ಸೆಕ್ಟರ್ ಅಂಡರ್ ಟೇಕಿಂಗ್ ಅಂತ ಕರಿತೀವಿ. ಇದು ಬರುವಂಥ ನಾನ್ ಟ್ಯಾಕ್ಸ್ ರೆವೆನ್ಯೂಲಿ ಬರುವಂಥ ಒಂದನೆಯ ವಿಧ. ಸ್ವಾತಂತ್ರ್ಯ ನಂತರ ಸರ್ಕಾರ ಅನೇಕ ಉದ್ಯಮಗಳನ್ನು ಸ್ಥಾಪಿಸಿದೆ. ನಮ್ಗೆ 1947ಕ್ಕೆ ಏನು ಸ್ವತಂತ್ರ ಸಿಕ್ತಲ್ಲ, ಆ ಸ್ವತಂತ್ರ ಸಿಕ್ಕ ಮೇಲೆ ನಾವೇನು ಮಾಡ್ತೀವಿ, ಅನೇಕ ಉದ್ಯಮ ಘಟಕಗಳನ್ನು ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಸರ್ಕಾರವು ಸ್ಥಾಪನೆ ಮಾಡಿರುವಂಥ ಏನು ಉದ್ಯಮಗಳದಾವಲ್ಲ, ಈ ಉದ್ಯಮಗಳು ಲಾಭವನ್ನು ಗಳಿಸಿದಾಗ, ಏನ್ರಿ, ಸರ್ಕಾರವು ಸ್ಥಾಪನೆ ಮಾಡಿದ ಉದ್ಯಮಗಳು ಏನಿರ್ತಾವಲ್ಲ, ಆ ಉದ್ಯಮಗಳು ಗಳಿಸಿರುವಂಥ ಲಾಭ ಏನಿದೆಯಲ್ಲ, ಆ ಲಾಭ ಗಳಿಸಿದಾಗ ಅದು ಕೇಂದ್ರ ಸರ್ಕಾರದ ಆದಾಯವಾಗುತ್ತದೆ. ಯಾಕಂತಂದ್ರೆ ಅವನು ಸ್ಥಾಪನೆ ಮಾಡಿದಾಗ ಗೌರ್ಮೆಂಟಾಗಿ ಸ್ಥಾಪನೆ ಮಾಡ್ತಾರೆ ಅಂದಮೇಲೆ ಅವು ಸಾರ್ವಜನಿಕ ಉದ್ಯಮಗಳಾಗಿರ್ತಾವೆ ಅಥವಾ ಸರ್ಕಾರದ ಉದ್ಯಮಿಗಳಾಗಿರ್ತಾವೆ. ಅವು ಏನಾದರೂ ಲಾಭ ಬಂತಂದ್ರೆ ಆ ಲಾಭ ಯಾವುದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಆದಾಯ ಆಗಿರ್ತದೆ. ಇದಕ್ಕೆ ನಾವು ಸಾರ್ವಜನಿಕ ಉದ್ಯಮದ ಲಾಭ ಅಂತೇಳಿ ಅಥವಾ ಆದಾಯ ಅಂತೇಳಿ ಕರಿತೀವಿ. ಈ ಒಂದು ಮೂಲದಿಂದ ನಾವು 2024 ಮತ್ತು 25ನೆಯ ಸಾಲಿನೊಳಗೆ ಎಷ್ಟು ಆದಾಯವನ್ನು ಗಳಿಸ್ಯಾವಂತಂದ್ರೆ 93,000 ಕೋಟಿ ರೂಪಾಯಿ ಆದಾಯವನ್ನು ನಾವು 2024 ಮತ್ತು 25ನೇ ಸಾಲಿನೊಳಗೆ ಸಾರ್ವಜನಿಕ ಉದ್ಯಮಿಗಳಿಂದ ಇಷ್ಟು ಆದಾಯವನ್ನು ಸಂಗ್ರಹಿಸುವಂಥ ಒಂದು ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಹೀಗಾಗಿ ತೆರಿಗೆಯೇತರ ಆದಾಯದಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ವಿಧ ಆಗಿದೆ. ಇನ್ನು ಸೆಕೆಂಡ್ ಒನ್ ವಿದ್ಯಾರ್ಥಿಗಳೇ, ಬಡ್ಡಿ ಸ್ವೀಕೃತಿಗಳಂತೇಳಿ, ಏನು ಇಂಟ್ರೆಸ್ಟ್ ರಿಸಿಪ್ಟ್ ಅಂತೇಳಿ. ಇದು ನಾನ್ ಟ್ಯಾಕ್ಸ್ ರೆವೆನ್ಯೂಲಿ ಕಂಡುಬರುವಂಥ ಎರಡನೆಯ ಪ್ರಮುಖವಾದಂಥ ವಿಧ. ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರಗಳಿಗೆ ನೀಡುವ ಸಾಲಗಳಿಂದ ಬರುವ ಬಡ್ಡಿ, ರೈಲ್ವೆ ಇಲಾಖೆ, ಅಂಚೆ ಮತ್ತು ತಂತಿ ಇಲಾಖೆಗಳು ಮತ್ತು ಇತರೆ ಮೂಲಗಳಿಂದ ಬರುವ ಬಡ್ಡಿ ಸ್ವೀಕೃತಿಗಳು ಪ್ರಮುಖ ಆದಾಯದ ಮೂಲಗಳಾಗಿ ಕಂಡು ಬರ್ತಾವೆ. ಓಕೆನಾ? ಏನ್ರಿ, ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಮತ್ತು ಕೇಂದ್ರಾಡಳಿತ ಪ್ರದೇಶ, ಅವುಗಳಿಗೆ ನೀಡುವಂಥ ಸಾಲಗಳಿಂದ ಬರುವಂಥ ಬಡ್ಡಿ ಆಗ್ಬೋದು, ರೈಲ್ವೆ ಇಲಾಖೆ, ಅಂಚೆ ಇಲಾಖೆ, ತಂತಿ ಇಲಾಖೆ ಈ ಮುಂತಾದ ಮೂಲಗಳಿಂದ ಬರುವಂಥ ಬಡ್ಡಿ ಸ್ವೀಕೃತಿಗಳು ಏನಿದಾವಲ್ಲ, ಅವು ಬಡ್ಡಿ ಸ್ವೀಕೃತಿಯಿಂದ ಗಳಿಸುವಂಥ ಆದಾಯದ ಪ್ರಮುಖ ಮೂಲಗಳಾಗಿ ಕಂಡು ಬರ್ತಾವೆ. ಇಲ್ಲಿ ನೋಡ್ರಿ, ಈ ಬಡ್ಡಿ ಸ್ವೀಕೃತಿಯಿಂದ 2024 ಮತ್ತು 25ನೆಯ ಸಾಲಿನಲ್ಲಿ ನಾವೆಷ್ಟು ಆದಾಯವನ್ನು ಗಳಿಸೇವಂತಂದ್ರೆ 46,395 ಕೋಟಿ ರೂಪಾಯಿಯನ್ನು ನಾವು ಬಡ್ಡಿ ಸ್ವೀಕೃತಿಯಿಂದ ಸರ್ಕಾರ ಆದಾಯವನ್ನು ಗಳಿಸಿದೆ. ಎಷ್ಟು? 46,395 ಕೋಟಿ ರೂಪಾಯಿ. ಇದು ನಾನ್ ಟ್ಯಾಕ್ಸ್ ರೆವೆನ್ಯೂಲಿ ಬರುವಂಥ ಎರಡನೆಯ ಪ್ರಮುಖವಾದಂಥ ವಿಧ ಆಗಿದೆ. ಇನ್ನು ಥರ್ಡ್ ಒನ್ ವಿದ್ಯಾರ್ಥಿಗಳೇ, ಥರ್ಡ್ ಒನ್ ಆಡಳಿತಾತ್ಮಕ ಆದಾಯ ಅಂತೇಳಿ, ಅಡ್ಮಿನಿಸ್ಟ್ರೇಟಿವ್ ರೆವೆನ್ಯೂ ಅಂತೇಳಿ. ಇದು ಮೂರನೆಯ ಪ್ರಮುಖವಾದಂಥ ವಿಧ ಆಗಿದೆ. ಆರ್ಥಿಕ, ಸಾಮಾಜಿಕ, ಸಾಮಾನ್ಯ ಮತ್ತು ಖಜಾನೆ ಸೇವೆಗಳಿಂದ ಸಾಕಷ್ಟು ಆದಾಯ ಶುಲ್ಕಗಳು, ಪರವಾನಗಿ ಶುಲ್ಕಗಳು, ದಂಡ ಮತ್ತು ಮುಟ್ಟುಗೋಲು, ಸರಕು ಮತ್ತು ಸೇವೆಗಳ ಮಾರಾಟದ ಬೆಲೆಗಳು, ವಿಶೇಷ ಮೌಲ್ಯಮಾಪನ ಮುಂತಾದ ರೂಪದಲ್ಲಿ ಈ ಆಡಳಿತಾತ್ಮಕ ಆದಾಯ ಬರ್ತದೆ. ಅಂದ್ರೆ ಕೆಲವೊಂದು ಆರ್ಥಿಕ, ಸಾಮಾಜಿಕ, ಸಾಮಾನ್ಯ, ಖಜಾನೆ ಸೇವೆಗಳಂತ ಬರ್ತಾವೆ. ಅದರಿಂದ ಆದಾಯದ ಶುಲ್ಕಗಳು ಬರ್ತಾವೆ, ಪರವಾನಗಿ ಶುಲ್ಕ ಬರ್ತಾವೆ, ದಂಡಗಳಾಗ್ಬೋದು, ಕೆಲವೊಂದು ಆಸ್ತಿಗಳ ಮುಟ್ಟುಗೋಲು ಆಗ್ಬೋದು, ಸರಕು ಮತ್ತು ಸೇವೆಗಳು ಏನು ಮಾರಾಟ ಇರ್ತಾವಲ್ಲ ಅವುಗಳ ಬೆಲೆ ಆಗ್ಬೋದು. ಅಷ್ಟೇ ಅಲ್ಲದೆ ಕೆಲವೊಂದು ವಿಶೇಷವಾದಂಥ ಮೌಲ್ಯಮಾಪನಗಳು ಬರ್ತಾವೆ. ಅವೆಲ್ಲವರ ಮೂಲಕ ಗಳಿಸುವಂಥ ಒಂದು ಆದಾಯಕ್ಕೆ ನಾವೇನು ಕರಿತೀವಿ? ಆಡಳಿತಾತ್ಮಕ ಆದಾಯ ಅಂತೇಳಿ ಕರಿತೀವಿ. ಇದು ಬರುವಂಥ ಪ್ರಮುಖ ಮೂರನೆಯ ನಾನ್ ಟ್ಯಾಕ್ಸ್ ರೆವೆನ್ಯೂ ಆಗಿದೆ. ಇನ್ನು ಫೋರ್ತ್ ಒನ್, ರೈಲ್ವೆ, ಅಂಚೆ ಮತ್ತು ತಂತಿಯ ಸೇವೆ ಮೂಲಕ ಕೂಡ ಏನು ಮಾಡ್ತದೆ? ಸರ್ಕಾರ ಆದಾಯವನ್ನು ಗಳಿಸ್ತದೆ. ಹೇಗೆ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ರೈಲು, ಅಂಚೆ ಮತ್ತು ತಂತಿಯ ಸೇವೆಗಳಿಂದ ಸಾಕಷ್ಟು ಆದಾಯ ಕಂಡು ಬರ್ತಾ ಇದೆ ಅಥವಾ ಲಭಿಸುವಂಥ ಕೆಲಸ ಆಗ್ತಾ ಇದೆ. ಇದು ತೆರಿಗೆಯೇತರ ಆದಾಯದಲ್ಲಿ ಬರುವಂಥ ನಾಲ್ಕನೆಯ ಪ್ರಮುಖವಾದಂಥ ಮೂಲ ಆಗಿದೆ.
ಇನ್ನು ಫಿಫ್ತ್ ಒನ್, ರಿಸರ್ವ್ ಬ್ಯಾಂಕಿನಿಂದ ಕೆಲವೊಂದು ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಹೇಗೆ ಅಂತಂದ್ರೆ, ದೇಶದ ಕೇಂದ್ರ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಭಾರತದ ರಿಸರ್ವ್ ಬ್ಯಾಂಕಿನಿಂದಲೂ ಕೇಂದ್ರ ಸರ್ಕಾರಕ್ಕೆ ಸಾಕಷ್ಟು ಆದಾಯ ಬರುತ್ತಿದೆ. ನೋಡಿ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ನಾವೇನು 1935 ಏಪ್ರಿಲ್ 1ರಂದು ನಾವೇನು ಸ್ಥಾಪನೆ ಮಾಡ್ತೇವಲ್ಲ, ಆ ಸ್ಥಾಪನೆ ಮಾಡಿದಂಥ ಭಾರತದ ಕೇಂದ್ರ ಬ್ಯಾಂಕ್ ಆದಂಥ ಭಾರತದ ರಿಸರ್ವ್ ಬ್ಯಾಂಕಿನಿಂದ ಕೇಂದ್ರ ಸರ್ಕಾರ ಏನು ಮಾಡ್ತದೆ? ಸಾಕಷ್ಟು ಪ್ರಮಾಣದ ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಈ ರಿಸರ್ವ್ ಬ್ಯಾಂಕು ತನ್ನ ಒಂದು ದೈನಂದಿನ ಕಾರ್ಯಾಚರಣೆಯಲ್ಲಿ ಸಾಕಷ್ಟು ಲಾಭವನ್ನು ಗಳಿಸ್ತದೆ. ಆ ಲಾಭವನ್ನು ಕೇಂದ್ರ ಸರ್ಕಾರಕ್ಕೆ ಹಂಚಿಕೆ ಮಾಡುವಂಥ ಕೆಲಸವನ್ನು ಅಥವಾ ಕೊಡುವಂಥ ಕೆಲಸವನ್ನು ಯಾವುದು ಮಾಡ್ತಾ ಇದೆ? ಈ ಭಾರತದ ರಿಸರ್ವ್ ಬ್ಯಾಂಕು ಮಾಡ್ತಾ ಇದೆ. ಇದು ಬರುವಂಥ ಐದನೆಯ ಪ್ರಮುಖವಂತ ತೆರಿಗೆಯೇತರ ಆದಾಯದ ಮೂಲ ಆಗಿದೆ. ಸಿಕ್ಸ್ತ್ ಒನ್, ನಾಣ್ಯ ಮತ್ತು ಟಂಕಶಾಲೆಯ ಮೂಲಕ ಕೆಲವೊಂದು ಆದಾಯವನ್ನು ಸರ್ಕಾರ ಗಳಿಸ್ತದೆ. ಹೇಗೆ ಅಂತಂದ್ರೆ, ನಾಣ್ಯಗಳು ಮತ್ತು ಈ ನೋಟುಗಳ ತಯಾರಿಕೆಯಿಂದ ಸರ್ಕಾರಕ್ಕೆ ಆದಾಯ ಲಭ್ಯವಾಗ್ತದೆ. ಯಾಕಂತಂದ್ರೆ ಈ ಒಂದು ಮೂಲದಿಂದ ಬರುವಂಥ ಆದಾಯ ತುಂಬ ಕನಿಷ್ಠ ಪ್ರಮಾಣದಲ್ಲಿ ಕಂಡು ಬರ್ತದೆ. ಆದಾಯ ಬರ್ತದೆ, ಅದು ಬರುವಂಥ ಆದಾಯ ತುಂಬ ತುಂಬ ಕನಿಷ್ಠ ಪ್ರಮಾಣದಲ್ಲಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ಈ ಒಂದು ಆದಾಯವನ್ನು ಸಂಗ್ರಹಣೆ ಕೇಂದ್ರ ಸರ್ಕಾರ ಮಾಡ್ತದೆ. ಒಟ್ಟಾರೆಯಾಗಿ ಈ ತೆರಿಗೆಯೇತರ ಆದಾಯದ ಮೂಲಗಳಲ್ಲಿ ನಾವು ಪ್ರಮುಖವಾಗಿ ಈ ಒಂದು ವಿಧಾನ ಕೂಡ ಏನು ಮಾಡ್ತದೆ? ಕಂಡು ಬರ್ತದೆ. ಇಷ್ಟು ತೆರಿಗೆಯೇತರ ಆದಾಯದ ಮೂಲಗಳಿಂದ ಬರುವಂಥ ಪ್ರಮುಖ ಆರು ಪ್ರಮುಖ ವಿಧಗಳ ಅದು. ಇವಾದಮೇಲೆ ಇನ್ನೊಂದು ಆದಾಯದ ಮೂಲ ಐತಿ, ಅದು ಯಾವುದು? ಥರ್ಡ್ ಒನ್, ಸಾರ್ವಜನಿಕ ಆದಾಯದ ಮೂಲಗಳಲ್ಲಿ ಥರ್ಡ್ ಒನ್ ಬಂಡವಾಳದ ಆದಾಯ ಅಂತೇಳಿ, ಅದಕ್ಕೆ ನಾವು ಕ್ಯಾಪಿಟಲ್ ರಿಸಿಪ್ಟ್ ಅಂತ ಕರಿತೀವಿ. ಇದು ಕೇಂದ್ರ ಸರ್ಕಾರದ ಆದಾಯದ ಮತ್ತೊಂದು ಪ್ರಮುಖವಾದಂಥ ಮೂಲ ಆಗಿದೆ. ಇಲ್ಲಿ ನೋಡ್ರಿ, ಕೇಂದ್ರ ಸರ್ಕಾರ ಟ್ಯಾಕ್ಸ್ ಮತ್ತು ತೆರಿಗೆ ಮತ್ತು ತೆರಿಗೆಯೇತರ ಮೂಲಗಳಿಂದ ಸಂಗ್ರಹವಾಗುವ ಆದಾಯ ತನ್ನ ಖರ್ಚು ವೆಚ್ಚಗಳನ್ನು ಸರಿದೂಗಿಸಲು ಸಾಲದಾಗ ಅಥವಾ ಏನು ತನ್ನ ಖರ್ಚು ವೆಚ್ಚಗಳನ್ನು ಪೂರೈಸಲು ಅಥವಾ ಸರಿದೂಗಿಸಲು ಸಾಲದಿದ್ದಾಗ ಅಥವಾ ಸಾಕಾಗದಿದ್ದಾಗ ಸರ್ಕಾರ ಏನು ಮಾಡ್ತದೆ? ಈ ಬಂಡವಾಳ ಮೂಲಗಳಿಂದ ಆದಾಯವನ್ನು ಪಡೆಯಲು ಯತ್ನವನ್ನು ಮಾಡ್ತದೆ. ನೋಡಿರಿ, ಈ ತೆರಿಗೆ ಮೂಲ ಮತ್ತು ತೆರಿಗೆಯೇತರ ಮೂಲಗಳಿಂದ ಸರ್ಕಾರ ಏನು ಮಾಡ್ತದೆ? ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಆ ಎರಡೂ ಮೂಲಗಳಿಂದ ಸಂಗ್ರಹಿಸುವಂಥ ಆದಾಯ ಸರ್ಕಾರಕ್ಕೆ ತನ್ನ ಖರ್ಚು ವೆಚ್ಚಗಳನ್ನು ಬಗೆಹರಿಸಲು ಅಥವಾ ತುಂಬಲು ಅಥವಾ ಸರಿದೂಗಿಸಲು ಆ ಆದಾಯ ಸಾಕಾಗದಿದ್ದಾಗ ಕೇಂದ್ರ ಸರ್ಕಾರ ಏನು ಮಾಡ್ತದೆ? ಮತ್ತೊಂದು ಮೂಲದ ಮೂಲಕ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಆ ಮೂಲ ಯಾವುದು? ಬಂಡವಾಳದ ಆದಾಯದ ಮೂಲ. ಅದರಲ್ಲಿ ಕೂಡ ಕೆಲವೊಂದು ವಿಧಗಳು ಬರ್ತಾವೆ. ಬರುವಂಥ ಒಂದನೆಯ ವಿಧ ಯಾವಂತಂದ್ರೆ ಆಂತರಿಕ ಮತ್ತು ಬಾಹ್ಯ ಸಾಲದ ಮೂಲಕ ಏನು ಮಾಡ್ತದೆ? ಸರ್ಕಾರ ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತದೆ. ಇದಕ್ಕೆ ನಾವು ಬಂಡವಾಳದ ಆದಾಯ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ದೇಶದ ಒಳಗಡೆ ಸರ್ಕಾರ ಎತ್ತುವ ಸಾಲಗಳನ್ನು ನಾವು ಆಂತರಿಕ ಸಾಲ ಅಂತೇಳಿ ಕರಿತೀವಿ. ಅಂದರೆ ದೇಶದ ಒಳಗಡೆ, ಅಂದರೆ ನಮ್ಮ ದೇಶದಲ್ಲಿ ಪಡೆದುಕೊಳ್ಳುವಂಥ ಸಾಲಕ್ಕೆ ನಾವು ಆಂತರಿಕ ಸಾಲ ಅಂತೇಳಿ ಕರಿತೀವಿ. ಇನ್ನು ದೇಶದ ಹೊರಗಿನಿಂದ, ಅಂದ್ರೆ ಬೇರೆ ದೇಶಗಳಿಂದ ಪಡೆಯುವ ಸಾಲವನ್ನು ಬಾಹ್ಯ ಸಾಲ ಅಂತೇಳಿ ಕರಿತೀವಿ. ದೇಶದಲ್ಲಿ ಪಡೆದುಕೊಂಡ್ರೆ ಅದು ಆಂತರಿಕ ಸಾಲ. ದೇಶದ ಹೊರಗಡೆ ಅಂದ್ರೆ ಬೇರೆ ದೇಶಗಳಿಂದ ಸಾಲವನ್ನು ಪಡೆದುಕೊಂಡ್ರೆ ಅದಕ್ಕೆ ನಾವು ಬಾಹ್ಯ ಸಾಲ ಅಂತೇಳಿ ಕರಿತೀವಿ. ಇಲ್ಲಿ ಸರ್ಕಾರ ಏನು ಮಾಡ್ತದೆ? ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಎರಡೂ ಮೂಲದಿಂದ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಅದು ಹೇಗೆ? ಸಾಲವನ್ನು ಮಾಡುವುದರ ಮೂಲಕ. 2024 ಮತ್ತು 25ರಲ್ಲಿ ಆಂತರಿಕ ಸಾಲ ಎಷ್ಟೈತಂತಂದ್ರೆ 153 ಲಕ್ಷ ಕೋಟಿಯಷ್ಟು ಸರ್ಕಾರ ಆಂತರಿಕ ಸಾಲವನ್ನು ಮಾಡಿದೆ. ಎಷ್ಟು? 153 ಲಕ್ಷ ಕೋಟಿ. ಇದು ಆಂತರಿಕ ಸಾಲ. ಇನ್ನು ಬಾಹ್ಯ ಸಾಲ 7.6 ಲಕ್ಷ ಕೋಟಿಯಷ್ಟು ಸಾಲ ಇದೆ. ನೋಡ್ರಿ, ಆಂತರಿಕವಾಗಿ 153, ಬಾಹ್ಯ ಸಾಲ 7.6 ಲಕ್ಷ ಕೋಟಿಯಷ್ಟು ಸರ್ಕಾರ ಸಾಲವನ್ನು ಮಾಡಿ ಆದಾಯವನ್ನು ಪಡೆದುಕೊಳ್ಳುವುದರ ಮೂಲಕ ತನ್ನ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಒಟ್ಟಾರೆಯಾಗಿ ಎಷ್ಟು ಒಟ್ಟು ಸಾಲ ಅಂತಂದ್ರೆ 160.6 ಲಕ್ಷ ಕೋಟಿಯಷ್ಟು ರೂಪಾಯಿಯನ್ನು ಸರ್ಕಾರ ಏನು ಮಾಡಿದೆ? ಸಾಲಗಳ ಮೂಲಕ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡಿದೆ. ನೋಡ್ರಿ, ಆಂತರಿಕವಾಗಿ 153 ಲಕ್ಷ ಕೋಟಿ, ಬಾಹ್ಯವಾಗಿ 7.6 ಲಕ್ಷ ಕೋಟಿ ಆದಾಯ ಸಂಗ್ರಹಿಸುತ್ತದೆ. ಒಟ್ಟು ಎಷ್ಟು ಸಾಲ ಮಾಡೈತಿ? 160.6 ಲಕ್ಷ ಕೋಟಿಯಷ್ಟು 2024 ಮತ್ತು 25ನೇ ಸಾಲಿನೊಳಗೆ ಸರ್ಕಾರ ಸಾಲವನ್ನು ಮಾಡುವುದರ ಮೂಲಕ ಅಲ್ಲಿ ಕೂಡ ಏನು ಮಾಡ್ತದೆ? ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಇದು ಬಂಡವಾಳದ ಆದಾಯದಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಮೂಲ ಆಗಿದೆ. ಸೆಕೆಂಡ್ ಒನ್ ಯಾವ್ದು ರೀ? ಸಣ್ಣ ಉಳಿತಾಯಗಳ ಮೂಲಕ ಕೂಡ ಏನು ಮಾಡ್ತದೆ? ಸರ್ಕಾರ ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತದೆ. ಇಲ್ಲಿ ನೋಡ್ರಿ, ಕೇಂದ್ರ ಸರ್ಕಾರಕ್ಕೆ ಬಂಡವಾಳದ ಆದಾಯದ ಮೂಲಕ ಸಾಕಷ್ಟು ಆದಾಯವನ್ನು ತರುವಂಥ ಬಾಬೆಂದರೆ ಅದು ಸಣ್ಣ ಉಳಿತಾಯಗಳು ಆಗಿವೆ. ನೋಡಿ, ಸಣ್ಣ ಪುಟ್ಟ ಉಳಿತಾಯಗಳಿಂದ ಆದಾಯವನ್ನು ತರಿಸಿಕೊಳ್ಳುವಂಥ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರ ಮಾಡ್ತದೆ. ಇದು ಬಂಡವಾಳದ ಆದಾಯದಲ್ಲಿ ಬರುವಂಥ ಎರಡನೆಯ ಪ್ರಮುಖವಾದಂಥ ವಿಧ ಆಗಿದೆ. ಥರ್ಡ್ ಒನ್, ಭವಿಷ್ಯ ನಿಧಿ ಅಂತೇಳಿ, ಪ್ರಾವಿಡೆಂಟ್ ಫಂಡ್ ಅಂತ ಕರಿತೀವಿ. ಇದು ಕೂಡ ಮತ್ತೊಂದು ಪ್ರಮುಖವಾದಂಥ ಮೂಲ ಆಗಿದೆ. ಹೇಗೆಂತಂದ್ರೆ, ನೌಕರರ ಮತ್ತು ಸಂಘಟಿತ ವಲಯದ ಕಾರ್ಮಿಕರ ಭವಿಷ್ಯ ನಿಧಿಯಲ್ಲಿ, ನೋಡಿ, ನೌಕರರ ಮತ್ತು ಸಂಘಟಿತ ವಲಯದ ಕಾರ್ಮಿಕರ ಭವಿಷ್ಯ ನಿಧಿಯಲ್ಲಿ ಸಂಗ್ರಹವಾಗುವಂಥ ಹಣ ಕೇಂದ್ರ ಸರ್ಕಾರಕ್ಕೆ ಬಂಡವಾಳದ ಆದಾಯದಲ್ಲಿ ಒಂದು ಪ್ರಮುಖ ಆದಾಯದ ಮೂಲವಾಗಿ ಕಂಡು ಬರುತ್ತಿದೆ. ಓಕೆನಾ? ಇದು ಇರುವಂಥ ಥರ್ಡ್ ಒನ್ ಟೈಪ್ಸು. ಇನ್ನು ಫೋರ್ತ್ ಒನ್ ವಿದ್ಯಾರ್ಥಿಗಳೇ, ಸಾಲವನ್ನು ವಸೂಲಿ ಮಾಡುವುದು. ಕೇಂದ್ರ ಸರ್ಕಾರ ಆಗಾಗ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಾಲಗಳನ್ನು ನೀಡುತ್ತಿರುತ್ತದೆ. ಈ ಸಾಲ ಮರುಪಾವತಿಯ ರೂಪದಲ್ಲಿ ವಸೂಲಾದಾಗ ಕೇಂದ್ರ ಸರ್ಕಾರಕ್ಕೆ ಆದಾಯ ಲಭ್ಯ ಆಗ್ತದೆ. ನೋಡ್ರಿ, ಕೇಂದ್ರ ಸರ್ಕಾರ ಏನು ಮಾಡ್ತದೆ? ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಾಲವನ್ನು ಕೊಡ್ತದೆ. ಆ ಸಾಲವನ್ನು ಕೊಟ್ಟಂಥ ಸಾಲ ವಾಪಸ್ ಮರು ವಸೂಲಾತಿ ಆತಂತಂದ್ರೆ, ಆ ಮರು ವಸೂಲಾತಿ ಆದಂಥ ಸಾಲ ಏನಿದೆಯಲ್ಲ, ಅದು ಕೇಂದ್ರ ಸರ್ಕಾರದ ಆದಾಯವಾಗಿ ಪರಿವರ್ತನೆ ಆಗ್ತದೆ.
ನೋಡಿ, ಮೊದಲಿಗೆ ಸಾಲ ಕೊಡ್ತದೆ. ಆ ಕೊಟ್ಟಂಥ ಸಾಲವನ್ನು ಮರು ವಸೂಲಾತಿ ಮಾಡಿದ್ರೆ ಸರ್ಕಾರಕ್ಕೆ ಏನು ಲಭ್ಯ ಆಗ್ತದೆ? ಆದಾಯದ ಲಭ್ಯತೆ ಆಗ್ತದೆ. ಆ ಆದಾಯನೂ ಕೂಡ ನಾವೇನು ಕರಿತೀವಿ? ಬಂಡವಾಳದ ಆದಾಯ ಅಂತೇಳಿ ಕರಿತೀವಿ. ಓಕೆನಾ? ಇದು ಬರುವಂಥ ನಾಲ್ಕನೆಯ ಪ್ರಮುಖ ಬಂಡವಾಳದ ಆದಾಯದ ಮೂಲ ಆಗಿದೆ. ಇನ್ನು ಬಂಡವಾಳ ಆದಾಯದಲ್ಲಿ ಬರುವಂಥ ಐದನೆಯ ಪ್ರಮುಖವಾದಂಥ ವಿಧ ಯಾವಂತಂದ್ರೆ ವಿಶೇಷ ಠೇವಣಿಗಳ ಮೂಲಕ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಹೇಗೆಂತಂದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಏನಿದೆಯಲ್ಲ, ಈ ಕೇಂದ್ರ ಸರ್ಕಾರಕ್ಕೆ ವಿಶೇಷವಾದಂಥ ಠೇವಣಿಗಳ ರೂಪದಲ್ಲಿ ಸಹ ಸಾಕಷ್ಟು ಆದಾಯ ಲಭ್ಯವಾಗ್ಬೋದು. ಠೇವಣಿ ಅಂತಂದ್ರೆ ಸಾರ್ವಜನಿಕರು ಕೇಂದ್ರ ಸರ್ಕಾರದ ಬಳಿ ತಮ್ಮ ಉಳಿತಾಯದ ಹಣವನ್ನು ಠೇವಣಿ ರೂಪದಲ್ಲಿ ಇಡುವಂಥ ಒಂದು ಆದಾಯ ಏನಿದೆಯಲ್ಲ, ಅದಕ್ಕೆ ನಾವು ಠೇವಣಿ ಹಣ ಅಂತೇಳಿ ಕರಿತೀವಿ. ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೆಲವೊಂದು ವಿಶೇಷ ಠೇವಣಿಗಳು ಬರ್ತಾವೆ. ಆ ವಿಶೇಷ ಠೇವಣಿಗಳ ರೂಪದಲ್ಲಿ ಕೂಡ ಏನು ಮಾಡ್ತದೆ? ಸರ್ಕಾರ ಸಾಕಷ್ಟು ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ನಾವು ವಿಶೇಷ ಠೇವಣಿಯ ಹಣ ಅಂತೇಳಿ ಕರಿತೇವೆ. ಇದು ಬಂಡವಾಳದ ಆದಾಯದಲ್ಲಿ ಬರುವಂಥ ಐದನೆಯ ಪ್ರಮುಖವಾದಂಥ ವಿಧ ಆಗಿದೆ. ಇನ್ನು ಸಿಕ್ಸ್ತ್ ಒಂದು ವಿದ್ಯಾರ್ಥಿಗಳೇ, ಕೆಲವೊಂದು ಇತರೆ ಮೂಲಗಳಿಂದ ಕೂಡ ಏನು ಮಾಡ್ತಾವು? ಸರ್ಕಾರ ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತಾವು. ಅವು ಯಾವ ಎಂಬುದನ್ನು ಚರ್ಚೆ ಮಾಡೋಣ. ಇತರೆ ಮೂಲಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಮುಖ್ಯವಾಗಿ ಸಾರ್ವಜನಿಕರಿಂದ ದತ್ತಿ ಅಂತೇವಲ್ಲ, ದತ್ತಿ, ದಾನ, ಓಕೆನಾ, ಇವುಗಳ ಕೂಡ ಏನು ಮಾಡ್ತದೆ? ಸರ್ಕಾರ ಆದಾಯವನ್ನು ಗಳಿಸುವಂಥ ಕೆಲಸವನ್ನು ಮಾಡ್ತದೆ. ಅಷ್ಟೇ ಅಲ್ಲದೆ ವಿದೇಶಗಳಿಂದ ಕೆಲವೊಂದು ಕಾಣಿಕೆ ಮತ್ತು ಬಹುಮಾನಗಳು ಬರ್ತಾವೆ. ವಿದೇಶಗಳಿಂದ ಕೆಲವೊಂದು ಕಾಣಿಕೆ ಮತ್ತು ಬಹುಮಾನಗಳು ಏನು ಬರ್ತಾವಲ್ಲ, ಅವುಗಳನ್ನು ಪಡೆದುಕೊಂಡ್ರೆ ಅದು ಕೂಡ ಆದಾಯವಾಗಿ ಪರಿವರ್ತನೆ ಆಗ್ತದೆ. ಇನ್ನು ಕೆಲವೊಂದು ವಿಶೇಷವಾದಂಥ ಅನುದಾನಗಳು ಬರ್ತಾವೆ. ಆ ಅನುದಾನವು ಕೂಡ ಸರ್ಕಾರಕ್ಕೆ ಆದಾಯವಾಗಿ ಪರಿವರ್ತನೆ ಆಗ್ತದೆ. ಕೆಲವೊಂದು ದೇಣಿಗೆ ಬರ್ತಾವೆ. ಆ ದೇಣಿಗೆಯನ್ನು ಪಡೆದುಕೊಂಡಾಗ ಕೂಡ ಅದು ಕೂಡ ಕೇಂದ್ರ ಸರ್ಕಾರದ ಆದಾಯದ ಮೂಲವಾಗಿ ಕಂಡು ಬರ್ತಾವೆ. ಈ ಮುಂತಾದ ಮೂಲಗಳಿಂದ ಏನು ಮಾಡ್ಬೋದು? ಸರ್ಕಾರ ಆದಾಯವನ್ನು ಪಡೆದುಕೊಂಡು ಆ ಪಡೆದುಕೊಂಡಂಥ ಆದಾಯವನ್ನು ತನ್ನ ಖರ್ಚು ವೆಚ್ಚಗಳನ್ನು ಸರಿದೂಗಿಸಲು ಅದು ಉಪಯೋಗವನ್ನು ಮಾಡ್ತಾ ಇರ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಇಷ್ಟು ವಿದ್ಯಾರ್ಥಿಗಳೇ ಏನು ಸಾರ್ವಜನಿಕ ಆದಾಯದ ಮೂಲಗಳಲ್ಲಿ ಎರಡನೆಯ ಮೂಲ ತೆರಿಗೆಯೇತರ ಆದಾಯದ ಮೂಲ ಮತ್ತು ಬಂಡವಾಳದ ಆದಾಯದ ಮೂಲಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕನ್ನು ಆಯ್ದುಕೊಂಡು ಚರ್ಚೆಯನ್ನು ಮಾಡಲಾಗ್ತದೆ. ಓಕೆನಾ? Thank you, ನಮಸ್ಕಾರ.